ಆತ್ಮೀಯ ಸ್ಪರ್ಧಾರ್ಥಿಗಳೇ, ಹೊನ್ನಸಿರಿ ಕನ್ನಡ ಕೋಚಿಂಗ್ ಕ್ಲಾಸ್ಗೆ ಸ್ವಾಗತ. ನಾವು ಇವತ್ತಿನ ತರಗತಿಯಲ್ಲಿ ಕನ್ನಡದ ಸಾಹಿತ್ಯ ಪ್ರಕಾರವಾದಂತಹ ಸಾಂಗತ್ಯ ಹಾಗೂ ಸಾಂಗತ್ಯದ ಕವಿಗಳು ಮತ್ತು ಸಾಂಗತ್ಯದ ಕೃತಿಗಳ ಬಗ್ಗೆ ನಾವು ಇವತ್ತಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತಲೂ ಮುಂಚೆ ಸಾಂಗತ್ಯದ ಬಗ್ಗೆ ಕಿರುಪರಿಚಯವನ್ನು ಮಾಡಿಕೊಳ್ಳೋಣ. ಒಂದು, ಸಾಂಗತ್ಯವೊಂದು ಛಂದೋ ದೇಸಿ ಪ್ರಕಾರವಾಗಿದೆ. ಈ ಸಾಂಗತ್ಯ ಅನ್ನೋದು ಒಂದು ದೇಸಿ ಪ್ರಕಾರವಾಗಿದೆ ಎಂದು ಹೇಳಬಹುದು. ನಂತರ ನಾಗವರ್ಮ 10 ಕರ್ನಾಟ ವಿಷಯ ಜಾತಿಗಳನ್ನು ಹೇಳಿದ್ದಾನೆಯೇ ಹೊರತು ಸಾಂಗತ್ಯದ ಹೆಸರನ್ನೇ ಎತ್ತಿಲ್ಲ. ಉಳಿದ ಲಾಕ್ಷಣಿಕರು ಇದರ ಬಗ್ಗೆ ಏನೂ ಹೇಳಿಲ್ಲ. ಅಂದರೆ ಜಯಕೀರ್ತಿಯು ಕೂಡ ಇದರ ಬಗ್ಗೆ ಯಾವುದೇ ರೀತಿಯಾದಂತಹ ಪ್ರಸ್ತಾಪವನ್ನು ಮಾಡಿಲ್ಲ. ಸಾಂಗತ್ಯದಲ್ಲಿ ಒಟ್ಟು 14 ಗಣಗಳು ಕಂಡುಬರುತ್ತವೆ. ಮುಂದುವರೆದು ಸಾಂಗತ್ಯ ಛಂದಶಾಸ್ತ್ರಜ್ಞರ ಅವಜ್ಞೆಗೆ ಗುರಿಯಾಗದಂತೆ ಕಂಡರೂ ಕವಿಗಳಿಂದ ಪುರಸ್ಕೃತವಾದ ಒಂದು ಜನಪ್ರಿಯ ಛಂದೋರೂಪವಾಗಿದೆ. ಲಾಕ್ಷಣಿಕರು ಇದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಪ್ರಸ್ತಾಪವನ್ನು ಮಾಡದೇ ಇದ್ರೂ ಕೂಡ ಕವಿಗಳಿಂದ ಸಾಂಗತ್ಯ ಅನ್ನೋದು ಬಹಳ ಜನಪ್ರಿಯವಾಗಿದೆ ಎಂದು ಹೇಳಬಹುದು. ಮುಂದುವರೆದು ಸಾಂಗತ್ಯವು ಮೊದಲಿಗೆ ದೇವರಾಜ ರಚಿಸಿರುವಂತಹ ಸೊಬಗಿನ ಸೋನೆ ಎಂಬಂತಹ ಕೃತಿಯಲ್ಲಿ ಬಳಕೆಯಾಗಿದೆ. ಸಾಂಗತ್ಯವು ಅಂಶಗಣ ಛಂದಸ್ಸಿನ ಲಕ್ಷಣವಾಗಿದೆ. ಮುಖ್ಯವಾಗಿ ಸಾಂಗತ್ಯದಲ್ಲಿ 4 ಪಾದಗಳು ಅಂದರೆ 4 ಸಾಲುಗಳು ಅಥವಾ 4 ಚರಣಗಳಿಂದ ಕೂಡಿರುವುದು ಸಾಂಗತ್ಯವಾಗಿದೆ. ನಂತರ ಆದಿ ದ್ವಿತೀಯಾಕ್ಷರ ಪ್ರಾಸವಾಗಿದೆ. ಅಂದರೆ ಪ್ರಾರಂಭದ ಎರಡನೇ ಅಕ್ಷರ ಪುನರಾವರ್ತಿತವಾಗುವುದನ್ನು ಪ್ರಾಸ ಎಂದು ಕರೆಯುತ್ತಾರೆ. ಸಾಂಗತ್ಯದ ಒಂದು ನಿಯಮ ಏನು ಅಂತಂದರೆ 1 ಮತ್ತು 3ನೇ ಪಾದಗಳಲ್ಲಿ ಕ್ರಮವಾಗಿ 4 4 ವಿಷ್ಣುಗಣಗಳು ಹಾಗೂ 2 ಮತ್ತು 4ನೇ ಪಾದಗಳಲ್ಲಿ 2 ವಿಷ್ಣುಗಣಗಳ ಮುಂದೆ 1 ಬ್ರಹ್ಮಗಣವಿರುವುದು ನಿಯಮವಾಗಿದೆ. 1410ರಲ್ಲಿ ದೇವರಾಜನಿಂದ ಪ್ರಾರಂಭವಾದ ಈ ಛಂದೋ ಪ್ರಕಾರ ಮುಂದೆ ಶಿಶುಮಾಯಣ, ಕಲ್ಯಾಣಕೀರ್ತಿ, ರತ್ನಾಕರವರ್ಣಿ, ನಿಜಗುಣ ಶಿವಯೋಗಿ, ನಂಜುಂಡಕವಿ ಹಾಗೂ ಕನಕದಾಸರು ಇನ್ನು ಮುಂತಾದವರು ತಮ್ಮ ಕಾವ್ಯಗಳಲ್ಲಿ ಸಾಂಗತ್ಯವನ್ನು ಬಳಸಿಕೊಂಡಿದ್ದಾರೆ ಎಂದು ಹೇಳಬಹುದು. ಹಾಗಾದರೆ ನಾವು ಸಾಂಗತ್ಯದ ಕಿರು ಪರಿಚಯವನ್ನು ತಿಳ್ಕೊಂಡಿದ್ದೀವಿ. ಈಗ ನಮ್ಮ ಸಾಹಿತ್ಯದ ಸಾಂಗತ್ಯದ ಕವಿಗಳು ಮತ್ತು ಸಾಂಗತ್ಯದ ಕೃತಿಗಳ ಬಗ್ಗೆ ನಾವು ಇವಾಗ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಶಿಶುಮಾಯಣ. ಶಿಶುಮಾಯಣನ ಮುಖ್ಯವಾಗಿ ಅಸುಳೆ ಮಾಯಣ ಅಥವಾ ತರಳಮಾಯಣ ಎಂಬಂತಹ ಹೆಸರಿನಿಂದ ಪ್ರಸಿದ್ಧನಾಗಿದ್ದಾನೆ. ಇವನು ಮುಖ್ಯವಾಗಿ ಎರಡು ಸಾಂಗತ್ಯ ಕೃತಿಗಳನ್ನು ರಚಿಸಿದ್ದಾನೆ. ಒಂದು ತ್ರಿಪುರ ದಹನ ಸಾಂಗತ್ಯ, ಇದು 15ನೇ ಶತಮಾನದಲ್ಲಿ ರಚನೆಯಾದಂತಹ ಒಂದು ಸಾಂಗತ್ಯ ಕೃತಿ ಎಂದು ಹೇಳಬಹುದು. ಎರಡನೇ ಕೃತಿ ಅಂಜನಾ ಚರಿತೆ. ಮುಂದುವರೆದು ಚಂದ್ರಸಾಗರ ವರ್ಣಿ. ಚಂದ್ರಸಾಗರ ವರ್ಣಿ ರಚಿಸಿರುವಂತಹ ಸಾಂಗತ್ಯ ಕೃತಿ ಅಕಳಂಕ ಚರಿತೆ, ಇದು 1810ರಲ್ಲಿ ರಚನೆಯಾಯಿತು. ನಂತರ ಎಳವನಕಟ್ಟೆ ಗಿರಿಯಮ್ಮ. ಎಳವನಕಟ್ಟೆ ಗಿರಿಯಮ್ಮನವರು ಮುಖ್ಯವಾಗಿ ಎರಡು ಸಾಂಗತ್ಯ ಕೃತಿಗಳನ್ನು ರಚಿಸಿದ್ದಾರೆ. ಒಂದು ಉದ್ದಾಳಿಕನ ಕತೆ, ಇದರ ಕಾಲ 1750. ಎರಡು ಚಂದ್ರಹಾಸ ಕತೆ. ತಿರುಮಲಾರ್ಯ. ತಿರುಮಲಾರ್ಯ ರಚಿಸಿರುವಂತಹ ಸಾಂಗತ್ಯ ಕೃತಿ ಕರ್ಣವೃತ್ತಾಂತ ಕತೆ, ಇದರ ಕಾಲ 1645ರಿಂದ 1706. ತೆರಕಣಾಂಬಿ ಬೊಮ್ಮರಸ. ತೆರಕಣಾಂಬಿ ಬೊಮ್ಮರಸ ರಚಿಸಿರುವಂತಹ ಸಾಂಗತ್ಯ ಕೃತಿ ಜೀವಂದರ ಸಾಂಗತ್ಯ. ನಿಜಗುಣ ಶಿವಯೋಗಿ. ನಿಜಗುಣ ಶಿವಯೋಗಿಯವರು ರಚಿಸಿರುವಂತಹ ಸಾಂಗತ್ಯ ಕೃತಿ ಪಶ್ಚಿಮ ರಂಗನಾಥ, ಸಾರಿ ಕ್ಷಮೆ ಇರಲಿ, ಪಶ್ಚಿಮ ರಂಗಧಾಮ ಸಾಂಗತ್ಯ. ಮುಂದುವರೆದು ಮೂರನೇ ಮಂಗರಸ. ಮೂರನೇ ಮಂಗರಸ ಮುಖ್ಯವಾಗಿ ಎರಡು ಸಾಂಗತ್ಯ ಕೃತಿಯನ್ನು ರಚಿಸಿದ್ದಾನೆ. ಒಂದು ಪ್ರಭಂಜನ ಚರಿತೆ 1503ರಲ್ಲಿ ರಚನೆಯಾಯಿತು. ಮತ್ತೊಂದು ಶ್ರೀಪಾಲ ಚರಿತೆ, ಇದು 1508ರಲ್ಲಿ ರಚನೆಯಾಯಿತು. ಮುಂದುವರೆದು ರತ್ನಾಕರವರ್ಣಿ. ರತ್ನಾಕರವರ್ಣಿ ಸಾಂಗತ್ಯದಲ್ಲಿ ಸಾಹಿತ್ಯವನ್ನು ಬಹಳ ಹುಲುಸಾಗಿ ರಚನೆ ಮಾಡಿದ್ದಾನೆ. ಅದರಲ್ಲಿ ಒಂದು ಭರತೇಶ ವೈಭವ, ಎರಡು ತ್ರಿಲೋಕ ಶತಕ ಸಾಂಗತ್ಯ, ಮೂರು ಅಪರಾಜಿತೇಶ್ವರ ಶತಕ ಸಾಂಗತ್ಯ, ನಾಲ್ಕು ರತ್ನಾಕರದೀಶ್ವರ ಶತಕ ಸಾಂಗತ್ಯ, ಐದು ಅಣ್ಣನ ಪದಗಳು. ರತ್ನಾಕರವರ್ಣಿ ರಚಿಸಿರುವಂತಹ ಭರತೇಶ ವೈಭವ ಎನ್ನುವಂತಹ ಸಾಂಗತ್ಯ ಕೃತಿ 1557ರಲ್ಲಿ ರಚನೆಯಾಯಿತು. ಹಾಗೆಯೇ ಅವರು ರಚನೆ ಮಾಡಿರುವಂತಹ ರತ್ನಾಕರದೀಶ್ವರ ಶತಕ ಸಾಂಗತ್ಯ ಎನ್ನುವಂತಹ ಕೃತಿ ನಮಗೆ ಇಂದಿಗೂ ಕೂಡ ಉಪಲಬ್ಧವಿಲ್ಲ. ಹಾಗೆಯೇ ಅಣ್ಣನ ಪದಗಳು ಎನ್ನುವಂತಹ ಸಾಂಗತ್ಯ ಕೃತಿಯು ಕೂಡ ನಮಗೆ ಉಪಲಬ್ಧವಿಲ್ಲ ಎಂದು ಹೇಳಬಹುದು. ಮುಂದುವರೆದು ಪದ್ಮಕವಿ. ಪದ್ಮಕವಿ ರಚಿಸಿರುವಂತಹ ಸಾಂಗತ್ಯ ಕೃತಿ ವರ್ಧಮಾನ ಚರಿತೆ, ಇದನ್ನು 1528ರಲ್ಲಿ ರಚನೆ ಮಾಡಿದ್ದಾರೆ.
ಮುಂದುವರೆದು ಚಿಕ್ಕುಪಾಧ್ಯಾಯ. ಇವರು ಮುಖ್ಯವಾಗಿ ಮೂರು ಸಾಂಗತ್ಯ ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಒಂದು ಯಾದವಗಿರಿ ಮಹಾತ್ಮೆ, ಇದು 1672ರಲ್ಲಿ ರಚನೆಯಾಯಿತು. ಎರಡು ನೀತಿ ಶತಕ ಸಾಂಗತ್ಯ. ಮೂರು ಅಕ್ಷರ ಮಾಲಿಕ ಸಾಂಗತ್ಯ. ನಂತರ ಸಾಳ್ವಕವಿ. ಸಾಳ್ವಕವಿ ರಚಿಸಿರುವಂತಹ ಸಾಂಗತ್ಯ ಕೃತಿ ವೈದ್ಯ ಸಾಂಗತ್ಯ. ಈ ವೈದ್ಯ ಸಾಂಗತ್ಯಕ್ಕೆ ಮತ್ತೊಂದು ಹೆಸರೇ ಸಾಳವ ಸಾಂಗತ್ಯ. ಇದು 1550ರಲ್ಲಿ ರಚನೆಯಾಯಿತು. ಮುಂದುವರೆದು ಚೆಲುವಾಂಬೆ. ಚೆಲುವಾಂಬೆಯವರು ರಚಿಸಿರುವಂತಹ ಸಾಂಗತ್ಯ ಕೃತಿ ವರನಂದಿ ಕಲ್ಯಾಣ. ಇದು 1725ರಲ್ಲಿ ರಚನೆಯಾಗಿದೆ. ನಂತರ ಶಾಂತಕವಿ. ಶಾಂತಕವಿ ರಚಿಸಿರುವಂತಹ ಸಾಂಗತ್ಯ ಕೃತಿ ಸತ್ಯೇಂದ್ರ ಚೋಳ ಸಾಂಗತ್ಯ. ಇದರ ಕಾಲ ಸುಮಾರು 1600 ಎಂದು ಲಾಕ್ಷಣಿಕರು ಅಂದಾಜಿಸಿದ್ದಾರೆ ಎಂದು ಹೇಳಬಹುದು. ಮುಂದುವರೆದು ನಂಜುಂಡ ಕವಿ. ನಂಜುಂಡ ಕವಿ ರಚಿಸಿರುವಂತಹ ಸಾಂಗತ್ಯ ಕೃತಿ ಕುಮಾರರಾಮನ ಸಾಂಗತ್ಯ. ಇದು ಬಹಳ ಮುಖ್ಯವಾದಂತಹ ಒಂದು ಪ್ರಶ್ನೆಯಾಗಿದೆ, UGC ಮತ್ತು KSETಲ್ಲಿ ಕೇಳುವಂತಹ ಒಂದು ಪ್ರಶ್ನೆಯಾಗಿದೆ ಎಂದು ಹೇಳಬಹುದು. ಮುಂದುವರೆದು ದೇವರಾಜ. ದೇವರಾಜ ರಚಿಸಿರುವಂತಹ ಸಾಂಗತ್ಯ. ಮುಂದುವರೆದು ದೇವರಾಜ, ನಾನು ಮೊದಲೇ ನಿಮಗೆ ಹೇಳಿದೆ, ಸಾಂಗತ್ಯದ ಮೊದಲ ಕೃತಿ ದೇವರಾಜ ರಚಿಸಿರುವಂತಹ ಸೊಬಗಿನ ಸೋನೆ. ದೇವರಾಜನನ್ನು ದೇಪರಾಜ ಎಂಬಂತಹ ಮತ್ತೊಂದು ಹೆಸರಿನಿಂದ ಕರೆಯಲಾಗಿದೆ. ಮುಂದುವರೆದು ವಾದಿರಾಜ. ವಾದಿರಾಜರು ರಚಿಸಿರುವಂತಹ ಸಾಂಗತ್ಯ ಕೃತಿ ವೈಕುಂಠ ವರ್ಣನೆ. ಸಂಚಿ ಹೊನ್ನಮ್ಮ ಇವರು ರಚಿಸಿರುವಂತಹ ಪ್ರಮುಖವಾದಂತಹ ಒಂದು ಸಾಂಗತ್ಯ ಕೃತಿ ಎಂದರೆ ಹದಿಬದೆಯ ಧರ್ಮ. ಮುಂದುವರೆದು ಗೋವಿಂದ ವೈದ್ಯ. ಇವರು ರಚಿಸಿರುವಂತಹ ಸಾಂಗತ್ಯ ಕೃತಿ ಕಂಠೀರವ ನರಸರಾಜ ವಿಜಯ. ವಿರೂಪರಾಜ. ವಿರೂಪರಾಜರು ರಚಿಸಿರುವಂತಹ ಸಾಂಗತ್ಯ ಕೃತಿ ತ್ರಿಭುವನ ತಿಲಕ. ದೊಡ್ಡಯ್ಯ ಇವರು ರಚಿಸಿರುವಂತಹ ಸಾಂಗತ್ಯ ಕೃತಿ ಚಂದ್ರಪ್ರಭ ಚರಿತೆ. ಇದು 1550ರಲ್ಲಿ ರಚನೆಯಾಗಿದೆ. ಶೃಂಗಾರಮ್ಮ. ಶೃಂಗಾರಮ್ಮ ಇವರು ರಚಿಸಿರುವಂತಹ ಸಾಂಗತ್ಯ ಕೃತಿ ಪದ್ಮಿನಿ ಕಲ್ಯಾಣ. ಮುಂದುವರೆದು ಕಲ್ಯಾಣ ಕೀರ್ತಿ. ಕಲ್ಯಾಣ ಕೀರ್ತಿಯವರು ರಚಿಸಿರುವಂತಹ ಸಾಂಗತ್ಯ ಕೃತಿ ರಾಮನ ಚರಿತೆ. ಇದು 1439ರಲ್ಲಿ ರಚನೆಯಾಯಿತು. ನಂತರ ಹಳಿಯ ಲಿಂಗರಾಜ ಇವರು ರಚಿಸಿರುವಂತಹ ಸಾಂಗತ್ಯ ಕೃತಿ ಗಿರಿಜಾ ಕಲ್ಯಾಣ. ಇದರ ಕಾಲಮಾನವನ್ನು ನೋಡುವುದಾದರೆ 1823ರಿಂದ 1874ರ ಕಾಲಾವಧಿಯಲ್ಲಿ ರಚಿಸಿದ್ದಾರೆ ಎಂದು ಹೇಳಬಹುದು.
ನಂತರ ಅಹೋಬಲ ದಾಸ ಇವರು ರಚಿಸಿರುವಂತಹ ಸಾಂಗತ್ಯ ಕೃತಿ ಪರಬ್ರಹ್ಮಚರಿತೆ. ಇದು 18ನೇ ಶತಮಾನದಲ್ಲಿ ರಚನೆಯಾಗಿರುವಂತಹ ಒಂದು ಸಾಂಗತ್ಯ ಕೃತಿ ಎಂದು ಹೇಳಬಹುದು. ನಂತರ ಕನಕದಾಸ. ದಾಸ ಸಾಹಿತ್ಯದಲ್ಲಿ ಶ್ರೇಷ್ಠರಾದಂತಹ ಕನಕದಾಸರು ಸಾಂಗತ್ಯದಲ್ಲೂ ಕೂಡ ಕೃತಿಯನ್ನು ರಚಿಸಿದ್ದಾರೆ. ಇವರು ರಚಿಸಿರುವಂತಹ ಕೃತಿ ಮೋಹನ ತರಂಗಿಣಿ. ಇದರ ಕಾಲವನ್ನು ನೋಡೋದಾದರೆ 1550ರಲ್ಲಿ ಈ ಸಾಂಗತ್ಯ ಕೃತಿಯನ್ನು ರಚಿಸಿದ್ದಾರೆ. ನಂತರ ಪಯ್ಯಣಮುನಿ. ಪಯ್ಯಣಮುನಿಯವರು ರಚಿಸಿರುವಂತಹ ಸಾಂಗತ್ಯ ಕೃತಿ ಸನತ್ಕುಮಾರ ಚರಿತೆ. ಇದರ ಕಾಲಮಾನ 1606. ಮುಂದುವರೆದು ಪಾಯಣ್ಣ ವೃತ್ತಿ ಇವರು ರಚಿಸಿರುವಂತಹ ಸಾಂಗತ್ಯ ಕೃತಿ ಸಮ್ಯಕ್ತ ಕೌಮುದಿ. ಇದರ ಕಾಲ 1600. ನಂತರ ಓದುವ ಗಿರಿಯ ಇವರು ರಚಿಸಿರುವಂತಹ ಸಾಂಗತ್ಯ ಕೃತಿ ಸಾನಂದ ಗಣೇಶ್ವರ ಸಾಂಗತ್ಯ. ಇದರ ಕಾಲಮಾನ 1525. ಮುಂದುವರೆದು ಬೊಂಬೆಯ ಲಕ್ಕ ಇವರು ರಚಿಸಿರುವಂತಹ ಸಾಂಗತ್ಯ ಕೃತಿ ಹರಿಶ್ಚಂದ್ರ ಸಾಂಗತ್ಯ. ರುಕ್ಮಾಂಗ ಇವರು ರಚಿಸಿರುವಂತಹ ಸಾಂಗತ್ಯ ಕೃತಿ ರುಕ್ಮಾಂಗದ ಚರಿತೆ. ಹಾಗಾದರೆ ನಾವು ಹಿಂದಿನ ತರಗತಿಯಲ್ಲಿ ಸಾಂಗತ್ಯದ ಕಿರುಪರಿಚಯ ಹಾಗೂ ಸಾಂಗತ್ಯದ ಕವಿಗಳು ಹಾಗೂ ಸಾಂಗತ್ಯದ ಕೃತಿಗಳ ಬಗ್ಗೆ ನಾವು ಇವತ್ತಿನ ತರಗತಿಯಲ್ಲಿ ತಿಳಿದುಕೊಂಡಿದ್ದೀವಿ. ನಮ್ಮ ತರಗತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಮ್ಮ ತರಗತಿಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭ ದಿನ.